ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳ್ರಿ ಸರ್.
ಸರ್, ಟಾಟಾ ಏಸ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ?
ಮಾಡಲ್ ಎರಡು ಸಾವಿರ ಹದಿಮೂರು ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ದ ಸೆಕೆಂಡ್ ಓನರ್ ಸರ್ ನಾವು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನ?
ಫಸ್ಟ್ ಫ್ರೆಶ್ ಆಗ್ಯಾವ ಸರ್.
ಫ್ರೆಶ್ ಆಗಿದೆಯಾ?
ಹಾಂ ಸರ್.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಲೋನ್ ಗೀನ್ ಏನಿಲ್ಲ ಸರ್, ಕ್ಲಿಯರ್ ಸರ್.
ಲೋನ್ ಇಲ್ಲ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು ಮೀಟ್ರ್ ಬಂದಿದೆ ಸರ್.
ಟೈರ್ಗಳನ್ನು?
ಟೈರ್ ಫಿಫ್ಟಿ ಪರ್ಸೆಂಟ್ ಇದಾವೆ ಸರ್.
ಫಿಫ್ಟಿ ಪರ್ಸೆಂಟ್ ಇದಾವ?
ಹಾಂ ಸರ್.
ಟಾಟಾ ಏಸ್ ಎಚ್ ಟಿನ ಇದು?
Tata Ace H T sir, ಹಾಂ ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಹಾಂ sir.
Extra fitting, music player, lightings ಈ ಥರ ಎಲ್ಲ ಹಾಕ್ಸಿದ್ರಲ್ಲ?
ಇದೆ ಸರ್, ಒಂದು ಆರು ಸಾವಿರ ರೂಪಾಯ್ದು ಮಾಡ್ಸೀವಿ ಸರ್.
ಹಸಿರು ಮಾಡಿಸಿದ್ರಾ?
ಹಾಂ ಸರ್.
ತೊಟ್ಟಿ ಚೆನ್ನಾಗೈತೆ ನಿಮ್ಗೆ?
ಹಾಂ ರೀ ಸರ್.
ತೊಟ್ಟಿ ಚೆನ್ನಾಗಿದೆ ಅಂದೆ ಗಾಡಿದು.
ತೊಟ್ಟಿ ಹೊಸದು ಹಾಕ್ಸಿದೀವಿ ಸರ್, ಮೊನ್ನೆ ಮೊನ್ನೆ ಹಾಕ್ಸಿದೀವಿ ಸರ್. ತೊಟ್ಟಿ ವುಡ್ ಹೊಸದು ಸರ್ ಅದು.
ಹ್ಞೂ. ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಹಾಂ ಸರ್. ಲೊಕೇಶನ್ ಇಳಕಲ್ ಸರ್. ಇಳಕಲ್ ಇದ್ರ ಹಳ್ಳಿ ಸರ್, ಕಂದಗಲ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಹದಿನಾರು ಹದಿನೇಳು ಕೊಡುತ್ತೆ ಸರ್.
ಹದಿನಾರು ಹದಿನೇಳು.
ಹಾಂ ಸರ್, ನಾವು ಚೆಕ್ ಮಾಡಿಲ್ಲ ಸರ್, ಅಟ್ ಕೊಡ್ಬೋದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ ಎರಡು ಹತ್ತು ಹೇಳಿರಿ ಸರ್.
ಎರಡು ಹತ್ತು?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಒಂದು ಐದು ಸಾವಿರ ಐದು ಸಾವಿರ ಹತ್ತು ಸಾವಿರ ಹೆಚ್ಕೊಂಡ್ ಬಿಡ ಬಿಡ್ತೀವಿ ಸರ್. ಗಾಡಿ ಯಾಕಂದ್ರೆ ತೊಟ್ಟಿ ಮೊನ್ನೆ ಹೊಸದು ಹಾಕಿದೀವಿ ಸರ್, ಎರಡು ಕೆಲಸ ಮಾಡಿಸಿದೀವಿ, ಎಲ್ಲ ಕಂಡೀಷನ್ ಆಗಿದೆ ಸರ್.
ಹ್ಞೂ.
ಈಗೇನು ಏನು ಕೆಲಸ ಇಲ್ಲ ಸರ್.
ಇದು ಲೊಕೇಶನ್ ಎಲ್ಲಂದ್ರಿ?
ಲೊಕೇಶನ್ ಇಳಕಲ್ ತಾಲೂಕು ಕಂದಗಲ್ ಸರ್.
ಹ್ಞೂ, ಈಗ ಒಂದು ಎರಡು ಲಕ್ಷ ಕೊಡ್ತೀರಾ ಫೈನಲ್ಲು?
ಹಾಂ, ಫೈನಲ್ ಸರ್, ಅದ್ರೊಳಗೆ ಬಂದರೆ ಕೊಡಲ್ಲ ಸರ್.
ಅದ್ರೊಳಗೆ ಬಂದರೆ ಕೊಡ್ತೀರಾ?
ಹಾಂ ಸರ್, ಎರಡು ಲಕ್ಷ ಬಂದರೆ ಕೊಡ್ತೀವಿ ಸರ್.
ಎರಡು ಲಕ್ಷ?
ಹಾಂ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ sir.
Thank you.
Okay sir.
Okay.